ರೈತರ ಮುಖದಲ್ಲಿ ಸದಾ ಮಂದಹಾಸ ಇರಬೇಕೆಂದರೆ ಅವರ ಜಮೀನುಗಳಿಗೆ ಸೂಕ್ತವಾದ ನೀರಾವರಿ ಸೌಲಭ್ಯ ಇರಬೇಕು. Shivamogga ಲೋಕಸಭಾ ಕ್ಷೇತ್ರದ ನೀರಿನ ಮೂಲಗಳನ್ನು ಸಮರ್ಪಕವಾಗಿ ಬಳಸಿಕೊಂಡು ಕ್ಷೇತ್ರದ ಎಲ್ಲ ಪ್ರದೇಶಗಳನ್ನು ಹಸಿರಾಗಿಡುವ ಮಹತ್ವಾಕಾಂಕ್ಷೆ ಕಂಡವರು ಸಂಸದರಾದ ಶ್ರೀ BY Raghavendra ರವರು. ಇವರ ಅವಿರತ ಪ್ರಯತ್ನದ ಫಲವಾಗಿ ಹಲವು ನೀರಾವರಿ ಯೋಜನೆಗಳು ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಅಸಂಖ್ಯಾತ ರೈತ ಕುಟುಂಬಗಳು ನೆಮ್ಮದಿಯಿಂದ ಬದುಕುವಂತಾಗಿದೆ. ಕುಂಸಿ ಹಾರನಹಳ್ಳಿ ಕೆರೆ ತುಂಬಿಸುವ ಯೋಜನೆ. Shivamogga ತಾಲೂಕಿನ ಹೊಸಹಳ್ಳಿ ಸಮೀಪದ ಅರಕೆರೆಯಲ್ಲಿ ತುಂಗಾ ನದಿಯ ನೀರನ್ನು ಏತ ನೀರಾವರಿ ಮೂಲಕ ಎತ್ತಿ Shivamogga ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಕುಂಸಿ ಮತ್ತು ಹಾರನಹಳ್ಳಿ ಹೋಬಳಿಯ ಸುಮಾರು 75 ಕೆರೆಗಳನ್ನು ತುಂಬಿಸಿ ಹೆಚ್ಚುವರಿ ನೀರನ್ನು ಶಿಕಾರಿಪುರ ತಾಲೂಕಿಗೆ ಒದಗಿಸುವುದು ಈ ಯೋಜನೆಯ ಉದ್ದೇಶವಾಗಿದೆ. ಇದಕ್ಕಾಗಿ ಸುಮಾರು 250 ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಲಾಗಿದೆ. ಉಡುಗಣಿ ತಾಳಗುಂದ ಹೊಸೂರು ಕೆರೆ ತುಂಬಿಸುವ ಯೋಜನೆ. ತುಂಗಭದ್ರಾ ನದಿಯಿಂದ ಏತ ನೀರಾವರಿ ಮೂಲಕ ನೀರನ್ನು ಎತ್ತಿ ಉಡುಗಣಿ, ತಾಳಗುಂದ, ಹೊಸೂರು ಹೋಬಳಿಯ ಕೆರೆಗಳನ್ನು ತುಂಬಿಸಲಾಗುತ್ತಿದೆ. 850 ಕೋಟಿ ರೂಪಾಯಿ ಮೊತ್ತದ ಮೊದಲ ಹಂತವು 2021ರ ಅಕ್ಟೋಬರ್ನಲ್ಲಿ ಪೂರ್ಣಗೊಂಡಿದೆ. ಇದರಲ್ಲಿ 186 ಕೆರೆಗಳಿಗೆ ನೀರು ತುಂಬಿಸಲಾಗಿದ್ದು, 110 ಗ್ರಾಮಗಳಿಗೆ ಅನುಕೂಲವಾಗಿದೆ. 39.10 ಕೋಟಿ ರೂಪಾಯಿ ಮೊತ್ತದ ಎರಡನೇ ಹಂತವು ಸದ್ಯದಲ್ಲೇ ಪೂರ್ಣಗೊಳ್ಳಲಿದ್ದು, 104 ಕೆರೆಗಳಿಗೆ ನೀರು ತುಂಬಿಸಿ 90 ಗ್ರಾಮಗಳಿಗೆ ಅನುಕೂಲ ಮಾಡಿಕೊಡಲಾಗುತ್ತದೆ. ಕಸಬಾ ಏತ ನೀರಾವರಿ ಯೋಜನೆ. ಶಿಕಾರಿಪುರ ತಾಲೂಕಿನ ಕಾಳೇನಹಳ್ಳಿ ಗ್ರಾಮದ ಕುಮದ್ವತಿ ನದಿಯಿಂದ ನೀರನ್ನು ಎತ್ತಿ 3430 ಹೆಕ್ಟೇರ್ ಅಚ್ಚುಕಟ್ಟು ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯ ಕಲ್ಪಿಸುವ 125 ಕೋಟಿ ರೂಪಾಯಿ ಮೊತ್ತದ ಯೋಜನೆ ಇದಾಗಿದೆ. 2022ರಲ್ಲಿ ಈ ಯೋಜನೆ ಪೂರ್ಣಗೊಂಡಿದ್ದು, 17 ಗ್ರಾಮಗಳ ಸುಮಾರು 65,000 ಜನರಿಗೆ ಅನುಕೂಲವಾಗುತ್ತಿದೆ. ಮೂಡಿಕೆರೆ ತುಂಬಿಸುವ ಯೋಜನೆ. ಸೊರಬ ತಾಲೂಕಿನ ಮೂಡಿ ಗ್ರಾಮದಲ್ಲಿ ವರದಾ ನದಿಯಿಂದ ನೀರನ್ನು ಎತ್ತಿ 68 ಕೆರೆಗಳನ್ನು ತುಂಬಿಸುವ ಯೋಜನೆ ಇದು. ಒಟ್ಟು 285 ಕೋಟಿ ರೂಪಾಯಿ ಮೊತ್ತದ ಈ ಯೋಜನೆಯು 2023ರಲ್ಲಿ ಪೂರ್ಣಗೊಂಡಿದ್ದು, 38 ಗ್ರಾಮಗಳ ಸುಮಾರು 35,000 ಜನರಿಗೆ ಅನುಕೂಲವಾಗುತ್ತಿದೆ. ಮೂಗೂರು ಕೆರೆ ತುಂಬಿಸುವ ಯೋಜನೆ. ಮೂಗೂರು ಗ್ರಾಮದಲ್ಲಿ ವರದಾ ನದಿಯಿಂದ ನೀರನ್ನು ಎತ್ತಿ 31 ಕೆರೆಗಳನ್ನು ತುಂಬಿಸುವ 105 ಕೋಟಿ ರೂಪಾಯಿ ಮೊತ್ತದ ಯೋಜನೆ. 2023ರ ಮಾರ್ಚ್ನಲ್ಲಿ ಈ ಯೋಜನೆ ಪೂರ್ಣಗೊಂಡಿದ್ದು, 16 ಗ್ರಾಮಗಳ ಸುಮಾರು 23,000 ಜನರಿಗೆ ಅನುಕೂಲವಾಗುತ್ತಿದೆ.